ಒಂಟಿತನ ಕಾಡ್ತಾ ಇತ್ತು. ಹೇಳ್ಕೊಂಡ ಹಾಗೆ ನನಗೆ ಗ್ರೋತ್ ಏನಿರಲಿಲ್ಲ. ಅವರೊಂದು ವಿಷಯ ಹೇಳಿದ್ರು, ನನ್ನ ಗುರುಗಳೊಬ್ಬರಿದ್ದಾರೆ, ಗೋಪಾಲ್ ಕೃಷ್ಣ ಬಾಬಾ ಅಂತ, ಸಾಯಿಬಾಬಾ ಭಕ್ತರವರು, ಅವ್ರನ್ನ ಒಂದು ಸಲ ಬಂದು ಭೇಟಿ ಮಾಡಿ ಅಂತ. ಯಾವ ಉದ್ದೇಶಕ್ಕೆ ಅಂತ ನನಗೂ ಗೊತ್ತಿರಲಿಲ್ಲ, ಯಾತಕ್ಕೆ ಭೇಟಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ. ಸರಿ, ಮತ್ತೆ ಮತ್ತೆ ತೀರ್ಥ ತಗೊಳ್ಳೋದು, ಮತ್ತೆ ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಹೀಗೆ ಒಂದು ಎಂಟು ಹತ್ತು ಸಲ ಮಾಡಿದೆ. ಅವ್ರು ಪ್ರತಿ ಸಲ ನನ್ನನ್ನು ನೋಡಿ ನಗೋದು. ನಂಬಿಕೆಗೆ ಯಾರೂ ಅರ್ಹರಲ್ಲ ಅಂತ ಅನ್ನಿಸ್ತಾ ಇತ್ತು, ಎಲ್ಲರೂ ವ್ಯಾಪಾರಿ ಮನೋಭಾವದಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ನನಗೆ ಜೀವನ ಸಾಕಾಗಿದೆ ಅಂತ ಅನ್ನಿಸ್ತಾ ಇತ್ತು. ಸ್ಮಶಾನಕ್ಕೆ ಹೋದರೆ ಯಾರಿಗೂ ದೇಹನೂ ಇಲ್ಲ, ಮನಸ್ಸೂ ಇಲ್ಲ, ಅವ್ರ ಹತ್ರ ಯಾವ ಶಕ್ತಿನೂ ಇರಲ್ಲ. ಪ್ರತಿಯೊಬ್ಬರಿಗೂ ಒಂದಷ್ಟು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ಗಳಾಗಿರುತ್ತೆ. ಯಾರೋ ಒಬ್ಬರು ಗುರು ಸಿಕ್ಕಿರ್ತಾರೆ, ಅಥವಾ ಒಬ್ಬರು ಅಥವಾ ಒಂದು ಸಂತ ಸಿಕ್ಕಿರ್ತಾರೆ. ಜೀವನದ ದಿಕ್ಕೇ ಬದಲಾಗ್ಬಿಡುತ್ತೆ. ನನ್ನ ಲೈಫಲ್ಲಿ ಅಂಥದ್ದೊಂದೇ ಎಕ್ಸ್ಪೀರಿಯನ್ಸ್. ಎರಡು ಸಾವಿರದ ಐದು ನಾನು ಮೈಸೂರಿಗೆ ಬಂದು ಸೆಟ್ಲ್ ಆಗಬೇಕಾಯಿತು. ಎರಡು ವರ್ಷಗಳಲ್ಲಿ ನಾನೊಬ್ಬನೇ ಇಲ್ಲಿ ಬಂದದ್ದರಿಂದ ಒಂಟಿತನ ಕಾಡ್ತಾ ಇತ್ತು. ಹೇಳ್ಕೊಂಡ ಹಾಗೆ ನನಗೆ ಗ್ರೋತ್ ಏನಿರಲಿಲ್ಲ, ಪ್ರೊಫೆಷ್ನಲ್ಲೂ ಇರಲಿಲ್ಲ, ಅಥವಾ ನಾನು ಯಾವ ಉದ್ದೇಶಕ್ಕೆ ಬಂದಿದ್ದೆ ಆ ಗ್ರೋತ್ ಕೂಡ ಇರಲಿಲ್ಲ. ಅಂಥ ಟೈಮಲ್ಲಿ ನನ್ನ ಸ್ನೇಹಿತರು ದಿವಾಕರ್ ಅಂತ, ನನ್ನ ಬಹುಶಃ ಚೈಲ್ಡ್ಹುಡ್ ಫ್ರೆಂಡ್ ಅವರು, ಅವರೊಂದು ವಿಷಯ ಹೇಳಿದ್ರು. ನನ್ನ ಗುರುಗಳೊಬ್ಬರಿದ್ದಾರೆ, ಗೋಪಾಲ್ ಕೃಷ್ಣ ಬಾಬಾ ಅಂತ, ಸಾಯಿಬಾಬಾ ಭಕ್ತರವರು, ಅವ್ರನ್ನ ಒಂದು ಸಲ ಬಂದು ಭೇಟಿ ಮಾಡಿ ಅಂತ. ಯಾವಾಗಲೂ ಕಾಯ್ತಾ ಇದ್ದೆ, ಒಂದು ಅಕೇಶನ್ ಸಿಕ್ತು. ಅವ್ರು ಹೇಳಿದ್ರು, ಒಂದಿನ ಸೋಮವಾರ ಬೆಳಗ್ಗೆ ಬಂದುಬಿಡಿ, ಶಿವನ ಪೂಜೆ ಮಾಡ್ತಾ ಇರ್ತಾರೆ, ಪೂಜೆ ಆದಮೇಲೆ ನಿಮಗೆ ದರ್ಶನ ಸಿಗುತ್ತೆ, ಮಾತಾಡಿಸಬಹುದು ನೀವು. ಯಾವ ಉದ್ದೇಶಕ್ಕೆ ಅಂತ ನನಗೂ ಗೊತ್ತಿರಲಿಲ್ಲ, ಯಾತಕ್ಕೆ ಭೇಟಿ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ. ನಾನು ಮೈಸೂರಿಂದ ಬೆಂಗಳೂರಿಗೆ ಹೋದೆ. ಒಂದು ಸುಮಾರು ಏಳು ಏಳುವರೆ ಅಷ್ಟೊತ್ತಿಗೆ ಅಲ್ಲಿದ್ದೆ. ಪೂಜೆ ಮಾಡ್ತಾಯಿದ್ರು. ಪೂಜೆ ಮುಗಿಸಿ ಒಂದು ಸ್ವಲ್ಪ ಹೊತ್ತಿನಲ್ಲಿ ಪೂಜೆ ಮುಗೀತು, ತೀರ್ಥ ಕೊಡಬೇಕಾಗಿ ಬಂತು. ಲೈನಲ್ಲಿದ್ದೆ. ಸುಮಾರು ಸಾವಿರಾರು ಜನ ಇದ್ದರು ಆ ಟೈಮಲ್ಲಿ, ದೇವಸ್ಥಾನದ ಒಳಗೆ ಹೊರಗೆ. ಪೂಜೆ ಮುಗಿಸಿ ತೀರ್ಥ ಕೊಡೋ ಟೈಮಲ್ಲಿ ನಾನು ಹತ್ತಿರ ಹೋದೆ, ನನಗೇನು ತೀರ್ಥ ಕೊಡಬೇಕು. ಅವ್ರು ಕೇಳಿದ್ರು, ಮೈಸೂರಿಂದ ಬಂದ್ಯಾ ಕಂದ ಅಂತ.
ಆಶ್ಚರ್ಯ, ಅಳು ಎರಡೂ ಒಟ್ಟಿಗೆ ಬಂದ್ಬಿಡ್ತು ನನಗೆ. ಏನಿದು, ನಾ ಮೈಸೂರಿಂದ ಬಂದದ್ದು ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಒಂದು, ಕಂದ ಅಂತ ಕರೆದ್ರಲ್ಲ ಅಂತ ಇನ್ನೊಂದು. ಸರಿ, ಮತ್ತೆ ಮತ್ತೆ ತೀರ್ಥ ತಗೊಳ್ಳೋದು, ಮತ್ತೆ ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಹೀಗೆ ಒಂದು ಎಂಟು ಹತ್ತು ಸಲ ಮಾಡಿದೆ. ಅವ್ರು ಪ್ರತಿ ಸಲ ನನ್ನನ್ನು ನೋಡಿ ನಗೋದು. ಮೊದಲನೇ ಸಲ ಮಾತಾಡಿಸಿದ್ರು, ಎರಡನೇ ಸಲ ಮಾತಾಡಿಸ್ಲಿಲ್ಲ, ಅದಾದ ನಂತರ ಮಾತಾಡಿಸ್ಲಿಲ್ಲ. ಆದರೆ ನನ್ನ ಮುಖ ನೋಡಿ ನಗೋರು. ನನಗೆ ಏನೋ ಒಂದು ಯಾರೋ ಒಬ್ಬರು ತಂದೆನ ನೋಡ್ದಂಗೆ ಅನ್ನಿಸ್ತಾ ಇತ್ತು, ಒಂದು ಗುರು ನೋಡ್ದಂಗೆ ಅನ್ನಿಸ್ತಾ ಇತ್ತು. ಹನ್ನೊಂದು ಗಂಟೆ ತನಕ ವೆಯ್ಟ್ ಮಾಡಿದೆ, ಕರೀತಾರೇನೋ ಅಂತ. ಕರೀಲಿಲ್ಲ. ಆಮೇಲೆ ಹೊರಟು ಬಂದ್ಬಿಟ್ಟೆ ನಾನು. ಎರಡನೇ ವಾರ ಹೋದೆ ನಾನು, ಅದೇ ಅದೇ ಥರ ಸೋಮವಾರ ಹೋದಾಗ ಎರಡನೇ ಸಲ ತೀರ್ಥ ತಗೊಂಡೆ, ಇದೇ ಪ್ರೋಸೆಸ್ ಆಯಿತು. ಆದರೆ ಎರಡನೇ ಸಲ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಕರೆದ್ರು. ಕರೆದು ತುಂಬ ನೋವಿನಲ್ಲಿದೆಯಾ ಅಲ್ವಾ ನೀನು ಅಂತಂದರು. ಅಷ್ಟೊತ್ತಿಗೆ ಆ ಒಂಟಿತನ ಕಾಡ್ತಾ ಇತ್ತು, ಏನೂ ಅಚೀವ್ ಮಾಡದೇ ಇರುವಂಥದ್ದು ಕಾಡ್ತಾ ಇತ್ತು, ನಂಬಿಕೆಗೆ ಯಾರೂ ಅರ್ಹರಲ್ಲ ಅಂತ ಅನ್ನಿಸ್ತಾ ಇತ್ತು, ಎಲ್ಲರೂ ವ್ಯಾಪಾರಿ ಮನೋಭಾವದಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇತ್ತು, ನನಗೆ ಜೀವನ ಸಾಕಾಗಿದೆ ಅಂತ ಅನ್ನಿಸ್ತಾ ಇತ್ತು. ಅಂಥ ಟೈಮಲ್ಲಿ ಇವ್ರು ಕರೆದು ಹೀಗೆ ಹೇಳಿದ್ರು. ಹೌದು ಅಂತಂದೆ, ಕಣ್ಣಲ್ಲಿ ನೀರು ಬಂತು. ನಾನಿದ್ದೀನಿ ಬಿಡು ನಿನ್ನ ಜೊತೆ ಅಂತಂದರು. ತುಂಬ ನಿಷ್ಠೂರವಾಗಿ ಕಠೋರವಾಗಿ ಅಂದರು. ಆಯಿತು ಅಂತ ಅಂದ್ಕೊಂಡು ಬಂದ್ಬಿಟ್ಟೆ. ಅದಾಗಿ ಮೂರು ದಿನಕ್ಕೆ ಮೈಸೂರಿಗೆ ಹುಡುಕೊಂಡು ಬಂದರು ನನ್ನ ಫ್ರೆಂಡ್ಸ್ ಜೊತೆ. ಎಲ್ಲಿಂದನೋ ಹತ್ತಿರದಿಂದ ಒಂದು ಫೋನ್ ಮಾಡಿಸಿದ್ರು, ನಿಮ್ಮ ಮನೆಗೆ ಬರಲ್ಲ ಈಗ ಅಂತ. ಬನ್ನಿ ಅಂತಂದೆ. ಆಶ್ಚರ್ಯ, ಸಂತೋಷ ಎಲ್ಲ ಆಗಿತ್ತು. ಬನ್ನಿ ಅಂತಂದೆ. ಮನೆಗೆ ಬಂದು ಒಂದು ಕಾಫಿ ಕೊಡಪ್ಪ ಅಂತಂದರು. ಕಾಫಿ ಕುಡಿದ್ರು. ನನಗೆ ಆಶ್ಚರ್ಯ ಏನಂದರೆ, ಇವರು ಸನ್ಯಾಸಿಗಳು, ಸಂತರು, ಇವ್ರಿಗೆ ಕಾಫಿ, ಮನೆ ಇದೆಲ್ಲ ಯಾತಕ್ಕೆ? ಅವ್ರು ನಾರ್ಮಲ್ಲಾಗಿರೋ ಸನ್ಯಾಸಿಗಳಿಗಿಂತ ಭಿನ್ನವಾಗಿದ್ದರು. ಸಂತೋಷ ಆಯಿತು, ಹರಿಸಿದ್ರು, ಒಂದು ಸ್ವಲ್ಪ ವಿಭೂತಿ ಕೊಟ್ಟರು, ಹೊರಟ್ಬಿಟ್ರು. ಅದಾದಮೇಲೆ ಪ್ರತಿ ವಾರದ ಒಂದು ಸೆಳೆತ, ಪ್ರತಿ ಸಲ ಅಲ್ಲೇ ಹತ್ತಿರ ಹೋಗ್ತಾಯಿದ್ದೆ. ಅವ್ರ ಹತ್ತಿರ ಹೋದಾಗ ತೀರ್ಥಗಳೆಲ್ಲ ಮುಗಿದ ಮೇಲೆ ಮತ್ತೊಂದು ಸಲ ಕರೆದು ಮಾತಾಡ್ಸೋರು. ಸ್ವಲ್ಪ ಪರಿಚಯ ಜಾಸ್ತಿ ಅನ್ನಿಸ್ತು, ಅವ್ರಿಗೂ ಅನ್ನಿಸ್ತು, ನನಗೂ ಅನ್ನಿಸ್ತು. ನಾನು ಹತ್ತಿರ ಹೋಗಿ ಕೂತ್ಕೋತಾ ಇದ್ದೆ, ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ದೆ, ಮತ್ತು ಕಾಲು ನೀವೋಗಿ ಶುರು ಮಾಡ್ತಾಯಿದ್ದೆ. ಅವರು ಅವರು ನನ್ನ ಬೆನ್ನು ನೀವುತ್ತಾ ಇದ್ರು. ಇದೊಂದು ಪ್ರಕ್ರಿಯೆ ಯಾವಾಗಲೂ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವರು ಯಾವುದಾದ್ರು ಒಂದು ವಿಷಯ ಹೇಳೋರು. ನಿಮಗೆ ಹೊಳೆ ಹರಿತಾ ಇದೆ ಮನೆ ಮುಂದೆ, ಓವರ್ ಹೆಡ್ ಟ್ಯಾಂಕ್ ಕಟ್ಟಕ್ಕೆ ಹೊರಟಿದೆಯಾ ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಡೋರು. ಆಮೇಲೆ ಇನ್ಯಾವತ್ತೋ ಹೇಳೋರು, ಓವರ್ ಹೆಡ್ ಟ್ಯಾಂಕು ಚಿಕ್ಕದಾಗಿ ಕಟ್ಕೊಂಡಿದ್ಯಾ, ನಲ್ಲಿಗಳು ಮಾತ್ರ ದೊಡ್ಡದಾಗಿ ಬಿಟ್ಬಿಟ್ಟಿದೆಯಾ, ಜಾಸ್ತಿ ಬಿಟ್ಟಿದೆಯಾ, ಓವರ್ ಹೆಡ್ ಟ್ಯಾಂಕ್ ತುಂಬಿಸ್ಕೊಳ್ಳೋದು ಹೇಗೆ, ಹೀಗೆ ಚಿತ್ರ ವಿಚಿತ್ರವಾಗಿ ಹೇಳೋರು. ನಂಗೆ ಅರ್ಥ ಆಗ್ತಾ ಇರಲಿಲ್ಲ. ಮನೆಗೆ ಬಂದು ಯೋಚನೆ ಮಾಡೋದು, ಇವ್ರೇನು ಹೇಳಿದ್ರು ಅಂತ. ಕ್ರಮೇಣ ಅನುಭವಗಳ ಆಧಾರದ ಮೇಲೆ ಅರ್ಥ ಆಗ್ಲಿಕ್ಕೆ ಶುರು ಆಯಿತು. ಆಮೇಲೆ ನಾನೊಬ್ಬನೇ ಹೋಗಲಿಲ್ಲ, ಯಾರನ್ನೋ ಒಬ್ಬರನ್ನ ಜೊತೆ ಕರ್ಕೊಂಡು ಹೋದೆ.
ನನ್ನ ಸ್ನೇಹಿತರೊಬ್ಬರು ಕಿಶೋರ್ ಅಂತ ಇದ್ದರು, ಅವ್ರನ್ನ ಕರ್ಕೊಂಡೋದೆ. ಅವರ ಹೆಸರು ನಾನು ಪರಿಚಯ ಮಾಡಿಸಿರಲಿಲ್ಲ. ಆದರೆ ಅವರು ತೀರ್ಥ ಕೊಡೋ ಟೈಮಿಗೆ ಕರೆಕ್ಟಾಗಿ ಏಂಪಾ ಕಿಶೋರ್ ಬಾಗುನವ నువ్వు ಅಂತಂದರು. ಅವರ ಹೆಸರು ಹಿಡಿದು ಕರೆದ್ರು, ತೆಲುಗುನಲ್ಲಿ ಮಾತಾಡಿದ್ರು. ಕಿಶೋರ್ ಅವರು ತೆಲುಗು ಮಾತಾಡೋರು. ಆಮೇಲೆ ಇನ್ನೊಬ್ಬರು ನನ್ನ ಸ್ನೇಹಿತರೊಬ್ಬರನ್ನ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋಗಿ ಅವ್ರು ಮಾತಾಡಿಸ್ತಾ ಇರೋ ಹಾಗೆ, ಏನಪ್ಪ ಮಯೂರಿ ಚೆನ್ನಾಗಿದ್ದಾಳ, ಈಗ ತಾನೇ ಹುಟ್ಟಿದ್ಲಾ, ಮೂರು ದಿನ ಆಯಿತಾ ಅಂತಂದರು. ನಾನು ಯಾವ ಪರಿಚಯನೂ ಮಾಡಿಕೊಡ್ತಾ ಇರಲಿಲ್ಲ. ಆದರೆ ಇವರು ಎಲ್ಲರಿಗೂ ಗೊತ್ತಾಗ್ತಾ ಇತ್ತು ಅವರ ಮನೆಯಲ್ಲಿ ಏನಾಗ್ತಾ ಇದೆ ಅಥವಾ ಅವ್ರು ಯಾರೋ. ಬಹುಶಃ ನನ್ನ ಗುರುಗಳಿಗೆ ಅಥವಾ ಗೋಪಾಲ್ ಕೃಷ್ಣ ಬಾಬಾ ಅವರಿಗೆ ಗೊತ್ತಿತ್ತು. ನನಗೆ ಆಶ್ಚರ್ಯದ ಮೇಲೆ ಆಶ್ಚರ್ಯ, ಇವ್ರಿಗೆ ಹೇಗೆ ಗೊತ್ತಾಗ್ತಾ ಇದೆ, ಇವ್ರು ಯಾರು, ದೇವರ, ದೇವದೂತರ, ಸಂತರ ಅಥವಾ ನಿಜವಾದ ಸಾಯಿಬಾಬಾನ? ನನಗೆ ಆಶ್ಚರ್ಯ ಆಗ್ತಾ ಇತ್ತು. ಆದರೆ ನನ್ನಲ್ಲಿ ಒಂದು ಪರಿವರ್ತನೆ ಕಾಣಿಸ್ತಾ ಇತ್ತು. ನನಗೆ ಯಾರ್ಯಾರು ನನಗೆ ಮೋಸ ಮಾಡಿದ್ದಾರೆ ಅವ್ರ ಮೇಲೆಲ್ಲ ದ್ವೇಷ ಇಟ್ಕೊಂಡಿದ್ದೆ ನಾನು. ಆ ದ್ವೇಷ ನೋವಾಗಿ ಕನ್ವರ್ಟ್ ಆಗ್ತಾಯಿತ್ತು, ರೋಷ ಆಗಿ, ಕೋಪ ಆಗಿ, ಅವ್ರನ್ನ ಸುಟ್ಟಾಕ್ಬಿಡೋಷ್ಟು, ನುಂಗ್ ಹಾಕ್ಬಿಡೋಷ್ಟು ಆಗ್ತಾಯಿತ್ತು. ಕ್ರಮೇಣ ಇವ್ರು ಯಾವಾಗ ನನ್ನ ಬೆನ್ನು ಸವರಕ್ಕೆ ಶುರು ಮಾಡ್ತಾಯಿದ್ರು, ನನ್ನ ಜೊತೆ ಮಾತಾಡ್ತಾಯಿದ್ರು, ಪ್ರೀತಿಯಿಂದ ನಡ್ಕೋತಾ ಇದ್ರು, ಆವಾಗ ನನಗೆ ಅವರಿಂದ ಹೊರಗೆ ಬಂದ ತಕ್ಷಣ ಆ ದ್ವೇಷ ಕರ್ಗೋಗೋದು, ಆ ನೋವು ಕರ್ಗೋಗೋದು. ನನಗೆ ಒಂದು ಮಾತು ಯಾವಾಗಲೂ ಹೇಳೋರು, ನಿನಗೆ ಅಪ್ಪ ಆಗಕ್ಕೆ ಬರಬೇಕು, ನಿನಗೆ ಅಮ್ಮ ಆಗಕ್ಕೆ ಬರಬೇಕು ಅಂತ. ಅಂದರೆ ಅರ್ಥ ಕ್ಷಮಿಸೋಕೆ ಬರಬೇಕು ಅಂತ ಹೇಳೋರು. ಮನೆಯಲ್ಲಿ ಅಪ್ಪ ಅಮ್ಮ ಕ್ಷಮಿಸ್ಬಿಡ್ತಾರೆ ಬೇಗ ಮಕ್ಕಳನ್ನು, ತಪ್ಪುಗಳಾಗ್ತಾನೇ ಇರುತ್ತೆ, ಕ್ಷಮಿಸ್ತಾನೆ ಇರ್ತಾರೆ. ಇದೊಂದು ಸೀಕ್ವೆನ್ಸ್ ನಂಗೆ ಯಾವಾಗಲೂ ಆಗೋದು. ಅವ್ರು ಯಾವಾಗಲೂ ಈ ಮಾತನ್ನು ಹೇಳೋರು, ನಾನು ಅರ್ಥ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ದೆ. ಅವರು ಪದೇ ಪದೇ ನನ್ನನ್ನು ನೋಡೋಕ್ಕೆ ಬರೋರು, ಎಲ್ಲಾದರೂ ಒಂದು ಕಡೆ ಸಿಗೋರು, ನಾನು ಇಂಥ ಕಡೆ ಬಂದಿದ್ದೀನಿ ಬರೋಕ್ಕೆ ಹೇಳು ಅಂತ ಹೇಳೋರು. ಅವ್ರ ಹತ್ರ ಫೋನ್ ಇರ್ತಾ ಇರಲಿಲ್ಲ. ನನಗೆ ಒಂದು ಇನ್ಸ್ಟೆನ್ಸಲ್ಲಿ ಅವರು ಮತ್ತು ದೇವರು ನಂಬೋ ಹಾಗೆ ಆಯಿತು. ನನ್ನ ದೊಡ್ಡ ಮಗ ಎಲ್ಲೋ ಹಿಂದಿನ ದಿನ ರಾತ್ರಿ ಹೋದವನು ಬಂದಿರಲೇ ಇಲ್ಲ. ತುಂಬ ಚಿಕ್ಕವನು, ಏಯ್ತ್ ನೈನ್ತ್ ಓದ್ತಾ ಇದ್ದ. ಅಂಥ ಟೈಮಲ್ಲಿ ನನಗೆ ಗಾಬರಿ, ಭಯ ಎಲ್ಲ ಆಗಿತ್ತು. ಮನೇಲೂ ಯಾರೂ ಇರಲಿಲ್ಲ. ನನ್ನ ಮನೆಯವಳು ಬೆಂಗಳೂರಿಗೆ ಹೋಗಿದ್ಲು, ನನ್ನ ತಮ್ಮ, ತಮ್ಮನ ಫ್ಯಾಮಿಲಿ ಎಲ್ಲ. ನಾನು ನನ್ನ ಚಿಕ್ಕ ಮಗ ಮಾತ್ರ ಮೈಸೂರಲ್ಲಿದ್ವಿ, ಒಂದು ಮನೆಯಲ್ಲಿದ್ವಿ. ಅವನು ಯಾವ ಎಲ್ಲೂ ಇಲ್ಲ, ಫೋನು ಆಫ್ ಆಗೋಗಿತ್ತು. ತಕ್ಷಣಕ್ಕೆ ನನಗೆ D C P Rajendra Prasad ಅಂತ ಇದ್ದರು, ಅವ್ರಿಗೆ ಹೇಳಿದೆ. ಅವ್ರು ಯಾರನ್ನೋ ಟೀಮನ್ನು ಕಳಿಸ್ಕೊಟ್ರು. ನನ್ನ ಫ್ರೆಂಡ್ಸ್ನೆಲ್ಲ ಹೇಳಿದೆ. ಅವರೆಲ್ಲ ಒಂದೊಂದು ಕಡೆ ಒಬ್ಬರು ನೋಡ್ಕೊಂಬರಕ್ಕೆ ಹೋದರು. ಆದರೆ ಎಲ್ಲೂ ಗುರ್ತು ಸಿಗಲಿಲ್ಲ. ಅವ್ನ ಫೋನ್ ಆನ್ ಆಗಿದ್ದಿದ್ರೆ ನಾನು ಪೊಲೀಸ್ ಸ್ಟೇಷನಿಂದ ರೆಕಾರ್ಡ್ಸ್ ತರಿಸ್ಬೋದಾಗಿತ್ತು ಎಲ್ಲಿದ್ದಾನೆ ಅಂತ. ಅದೂ ಇರಲಿಲ್ಲ. ನನಗೆ ತುಂಬ ಹೊತ್ತು ಯೋಚನೆ ಮಾಡಿದ್ಮೇಲೆ ದೇವರ ಮನೇಲಿ ಕೂತ್ಕೊಂಡು ಇವ್ರ ಬಗ್ಗೆ ಯೋಚನೆ ಮಾಡಿದೆ. ಓಹೋ, ಇವ್ರು ಇದ್ದಾರಲ್ಲ, ಇವ್ರನ್ನ ಕೇಳೋಣ ಅಂತ. ಅದು ಒಂದು ಟೆಸ್ಟ್ ಕೂಡ ಆಗಿತ್ತು, ಅಥವಾ ಟೆಸ್ಟ್ಗಿಂತ ಜಾಸ್ತಿ ನನಗೆ ಒಂದು ನಂಬಿಕೆಗೆ ಯಾರಾದರೂ ಒಬ್ಬರು ಬೇಕಾಗಿತ್ತು. ಹಾಗಾಗಿ ಅವರು ಡೈರೆಕ್ಟ್ ಸಂಪರ್ಕ ಇಲ್ಲ, ಅವ್ರ ಹತ್ರ ಫೋನ್ ಇರಲಿಲ್ಲ, ಅಥವಾ ಅವರ ಆಶ್ರಮದಲ್ಲೂ ಫೋನ್ ಇರಲಿಲ್ಲ, ದೇವಸ್ಥಾನದಲ್ಲೂ ಇರಲಿಲ್ಲ. ದಿವಾಕರ್ ಅಂತ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಲಕ್ಕಿಲಿ ಅವರು ಅಲ್ಲಿ ಆಶ್ರಮದಲ್ಲಿ ಗುರುಗಳ ಜೊತೆಲೇ ಇದ್ದರು. ಫೋನ್ ಮಾಡ್ತಾ ಇದ್ದಂಗೆ ಅವರೊಂದು ಮಾತು ಹೇಳಿದ್ರು, ಇಲ್ಲೇ ಇದ್ದೀನಿ, ಕೊಡ್ತೀನಿ, ವಿಷಯ ಏನು ಹೇಳಿ ಅಂತಂದರು. ಹೀಗೆ ನನ್ನ ದೊಡ್ಡ ಮಗ ಎಲ್ಲೋ ಹೋಗಿದ್ದಾನೆ, ಒಂದಿನ ಆಯಿತು ಬಂದಿಲ್ಲ ಅಂತಂದೆ. ಅವರಿನ್ನ ಹೋಗಿ ಗುರುಗಳ ಹತ್ರ ಹೇಳ್ತಾ ಇದ್ದಾರೆ ಹರಿದ ಫೋನು ಅನ್ನೋದಕ್ಕೆ ಮುಂಚೆನೇ ಅವರೇ ಕೇಳಿದ್ರು, ಫೋನ್ ಹರಿದ ಅಂತ. ನನಗೆ ಆ ಕಡೆಯಿಂದ ಕೇಳಿಸ್ತಾ ಇತ್ತು, ನಾನು ಸೆಲ್ ಫೋನಲ್ಲಿ ಮಾಡಿದ್ದು. ತಕ್ಷಣ ಅವರು ಹೌದು ಅಂತಂದರು. ಇನ್ನೊಂದು ಹದಿನೈದು ನಿಮಿಷ ಇರೋ ಕೇಳು, ಮಗ ಬರ್ತಾನೆ ಅಂತಂದರು. ಹದಿನೈದು ನಿಮಿಷದ ಒಳಗಡೆ ನನಗೆ ನನ್ನ ದೊಡ್ಡ ಮಗ ಮನೆಗೆ ಬಂದ ಅಥವಾ ಫೋನ್ ಮಾಡ್ದ, ನಾನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹೊರಟು ಬರ್ತಾ ಇದ್ದೀನಿ, ಬರ್ತೀನಿರು ಅಂತಂದ. ನನಗೆ ಗಾಬರಿ, ಆಶ್ಚರ್ಯ, ಸಂತೋಷ, ಮತ್ತು ಎಲ್ಲದಕ್ಕಿಂತ ಜಾಸ್ತಿ ಇವ್ರಿಗೆ ಹೇಗೆ ಇದೆಲ್ಲ ಗೊತ್ತಾಯಿತು ಅಂತ. ಅವರು ದೇವರ, ನನಗೆ ಪ್ರತಿ ಸಲ ಅನಿಸೋದು ಅವರಲ್ಲಿ ಏನೋ ಒಂದು ಶಕ್ತಿ ಇದೆ, ಒಂದು ಅದ್ಭುತವಾದ ದಿವ್ಯ ಶಕ್ತಿ ಇದೆ ಅಂತ. ಹೀಗೆ ಅದಾಗೆ ಅವನ ಒಂದು ಹದಿನೈದು ನಿಮಿಷದಲ್ಲಿ ನನ್ನ ಮಗ ಬಂದ, ಮಾತಾಡಿದೆ, ಎಲ್ಲ ಆಯಿತು. ಅವನೆಲ್ಲ ಹೋಗಿದ್ದ, ಫೋನ್ ಆಫ್ ಆಗೋಗಿತ್ತು, ಚಾರ್ಜ್ ಆಗಿರಲಿಲ್ಲ, ಬ್ಯಾಟ್ರಿನೂ ಇರಲಿಲ್ಲ, ಬಟ್ ಎಲ್ಲೋ ಬಂದ. ಅವತ್ತಿಂದ ನನಗೆ ಅವರ ಮೇಲೆ, ದೇವರ ಮೇಲೆ ಅಥವಾ ಈ ದಿವ್ಯ ಶಕ್ತಿಗಳ ಮೇಲೆ ನಂಬಿಕೆ ಜಾಸ್ತಿ ಆಯಿತು. ಎಲ್ಲೋ ಇರುವ ಫೋನನ್ನು ಅವ್ರು ಹೇಗೆ ಎಚ್ಚರಿಸಿ ಅವನಿಗೆ ಸಂದೇಶ ಹೆಂಗೆ ಕೊಟ್ಟರು, ಅವನು ಹದಿನೈದು ನಿಮಿಷಗಳ ಒಳಗಡೆ ಯಾಕೆ ಫೋನ್ ಮಾಡ್ದ, ಇದು ಆಶ್ಚರ್ಯ ಎಲ್ಲ ಆಯಿತು. ಅವರ ಜೊತೆ ನನ್ನ ಒಡನಾಟ ಜಾಸ್ತಿ ಆಗ್ಲಿಕ್ಕೆ ಶುರು ಆಯಿತು. ಅವ್ರ ಥರನೇ ನಾನು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಅವ್ರು ಹೇಳಿದ್ದೆಲ್ಲ ಅರ್ಥ ಆಗ್ಲಿಕ್ಕೆ ಶುರು ಆಯಿತು. ಸಮಾಜ ಹೀಗೆ ಇರೋದು ಕಣೋ ಅಂತಂದರು ಅಂತ ಇದ್ರು ಯಾವಾಗಲೂ. ನಾನು ಕೇಳ್ತಾ ಇದ್ದೆ, ದೆವ್ವಭೂತಗಳು ಅಂತಂದರೆ ಇದೆಯಾ ಅಂತಂದರೆ ಅವ್ರು ಹೇಳೋರು, ನಮ್ಮ ಜೊತೇಲಿ ಇದ್ದಾರಲ್ಲ ಇವರೇ ಕಣ ದೆವ್ವಭೂತಗಳು. ಸ್ಮಶಾನಕ್ಕೆ ಹೋದರೆ ಯಾರಿಗೂ ದೇಹನೂ ಇಲ್ಲ, ಮನಸ್ಸು ಇಲ್ಲ, ಅವ್ರ ಹತ್ರ ಯಾವ ಶಕ್ತಿನೂ ಇರಲ್ಲ, ಎಲ್ಲ ಭೂತಗಳು ದೇಹ ಇರೋವಾಗಲೇ ಇರೋದು. ಸೊ ಹೀಗೆ ನಿಗೂಢವಾಗಿ ನನ್ನ ಜೊತೆ ಮಾತಾಡೋರು. ಆದರೆ ಯಾವಾಗಲೂ ಒಂದು ಸಲ ಹೇಳಿದ್ರು, ನಾನು ಬಾಯಿ ಮುಚ್ತೀನಿ, ನೀ ಬಾಯಿ ತೆಗಿಯೋಕ್ಕೆ ರೆಡಿ ಇದೆಯಾ ಅಂತ ನನ್ನನ್ನು ಕೇಳಿದ್ರು. ನಂಗೆ ಅರ್ಥ ಆಗಲಿಲ್ಲ, ಸಂಸಾರ ಇತ್ತು, ಮತ್ತು ಅಂದರೆ ಅವ್ರು ಬಿಟ್ಟು ಬರ್ ಬನ್ನಿ ಅಂತ ಹೇಳ್ತಾ ಇದ್ದಾರೇನೋ ಅಂತ ಅಂದ್ಕೊಂಡು ಆಗಲ್ಲ ಅಂತ ಅಂದ್ಬಿಟ್ಟೆ. ಆದರೆ ಕ್ರಮೇಣ ಅರ್ಥ ಆಗ್ಲಿಕ್ಕೆ ಶುರು ಆಯಿತು. ಅವರು ಬೆಂಗಳೂರಿನಲ್ಲಿದ್ದರು. ಬೆಂಗಳೂರಿಂದ ಇಲ್ಲಿ ಮೈಸೂರು ಹತ್ರ ಮದ್ದೂರು ಹತ್ರ ನಿಡಘಟ್ಟ ಅಂತ ಇದೆ, ನಿಡಘಟ್ಟಕ್ಕೆ ಬಂದರು. ಅಲ್ಲೊಂದು ಆಶ್ರಮ ಮಾಡಿದ್ರು, ಒಂದು ದೇವಸ್ಥಾನ ಮಾಡಿದ್ರು. ಯಾವಾಗ ಹೋದ್ರೂ ನಗ್ನಗ್ತಾ ಮಾತಾಡೋರು. ಆದರೆ ಅವರ ಶಕ್ತಿಗಳನ್ನು ನನ್ನೊಳಗಡೆ ತುಂಬಿದ್ರು ಅಂತ ನಂಗೆ ಅರ್ಥ ಆಗಲಿಲ್ಲ. ಅದಾದಮೇಲೆ ನನ್ನನ್ನು ಯಾರನ್ನ ನಾನು ನೋಡಿದ್ರು ಅವ್ರ ಮಗು ಅಂತ ಅನ್ಸ್ಲಿಕ್ಕೆ ಶುರು ಆಗ್ತಾಯಿತ್ತು. ಅವರೆಲ್ಲ ನನ್ನನ್ನು ಅಪ್ಪ ಅನ್ಲಿಕ್ಕೂ ಶುರು ಮಾಡಿದ್ರು. ಇದಕ್ಕೆ ಕಾರಣ ನಾನು ಅಪ್ಪ ಆಗಿದ್ದಲ್ಲ ಅಥವಾ ಅವ್ರ ಮಗು ಆಗಿದ್ದಲ್ಲ, ನನಗೆ ನನ್ನ ಗುರುಗಳು ಕೊಟ್ಟಂತಹ ಒಂದು ಶಕ್ತಿ ಅಂತ ಅನ್ಸ್ಲಿಕ್ಕೆ ಶುರು ಆಯಿತು. ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಈ ಮಕ್ಕಳನ್ನ ಚೆನ್ನಾಗಿ ಇಟ್ಕೊಳ್ಳೋದು ಹೇಗೆ, ಅವ್ರು ಟ್ರೈನ್ ಮಾಡೋದು ಹೇಗೆ, ಅವ್ರು ಚೆನ್ನಾಗಿ ಬದುಕಬೇಕು ಹೇಗೆ ಅಂತ.
ಫ್ರೆಂಡ್ಸ್, ಇದರ ಸಂದೇಶ ನನಗೇನಿದೆ ನಿಮಗೆ ಕೊಡೋ ಅಂಥದ್ದು ಅಂತಂದರೆ, ಪ್ರತಿಯೊಬ್ಬರ ಲೈಫಲ್ಲಿ ಒಂದಲ್ಲ ಒಂದು ರೀತಿ ಈ ರೀತಿಯ ಟರ್ನಿಂಗ್ ಪಾಯಿಂಟ್ಸ್ ಬಂದೇ ಬರುತ್ತೆ. ಒಬ್ಬರು ಗುರು ಯಾರೋ ಸಿಗ್ತಾರೆ. ನಾವು ಅನ್ಕೋತೀವಿ ಇವರೆಲ್ಲ ಒಂದು ಡಿಸ್ಟೆನ್ಸಲ್ಲಿಟ್ಟು ಮಾತಾಡ್ತೀವಿ, ಅಥವಾ ಅವ್ರ ಹತ್ರ ಹೋಗೋಕ್ಕಾಗುತ್ತೋ ಇಲ್ವೋ ತಿಳ್ಕೊತೀವಿ, ತಪ್ಪು ತಿಳ್ಕೊತೀವಿ, ಅಥವಾ ಹೋಗೋದೇ ಇಲ್ವೇನೋ. ಬಹುಶಃ ನಾನೇನಾದರೂ ನನ್ನ ಆ ಗೋಪಾಲ್ ಕೃಷ್ಣ ಬಾಬಾ ಅವರು ಗುರುಗಳು ಸಿಗದೇ ಇದ್ದಿದ್ರೆ, ಆ ನನ್ನ ದೇವರು ಸಿಗದೇ ಇದ್ದಿದ್ರೆ ನನ್ನ ಜೀವನ ಕೂಡ ಇನ್ನೊಂದು ಸ್ವಲ್ಪ ನೆಗೆಟಿವ್ ಆಗೇ ಇರ್ತಾಯಿತ್ತು, ದ್ವೇಷದಲ್ಲೇ ತುಂಬಿರ್ತಾ ಇತ್ತು, ವ್ಯಾಪಾರಿ ಮನೋಭಾವದಲ್ಲೇ ತುಂಬಿರ್ತಾ ಇತ್ತು. ಬಹುಶಃ ಹದಿನೈದರಿಂದ ಹದಿನೆಂಟು ವರ್ಷಗಳು ನನ್ನ ಜೀವನ ಆಧ್ಯಾತ್ಮಿಕದ ಜೀವನ ಆಗಿ ಕನ್ವರ್ಟ್ ಆಗಿದೆ. ನನಗೆ ದ್ವೇಷಗಳು ಕಳೆದೋಗಿದೆ, ಕೋಪಗಳು ಕಳೆದೋಗಿದೆ. ಬಹುಶಃ ನಾನಿರೋದು ಬದುಕೋದಕ್ಕೆ, ಬೇರೆಯವ್ರನ್ನ ಬದುಕಿಸೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಗೋಪಾಲ್ ಕೃಷ್ಣ ಬಾಬಾ ನನ್ನನ್ನು ಚೇಂಜ್ ಮಾಡಿದ್ರು. ಆ ಚೇಂಜ್ ಆಗಿದ್ದು ಬಹುಶಃ ಇವತ್ತು ನನಗೆ ನೂರಾರು ಮಕ್ಕಳು, ನೋಡಿದವ್ರನ್ನೆಲ್ಲ ನನ್ನ ಮಕ್ಕಳು ಅಂತ ಅಂದ್ಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ದೀನಿ. ಅವ್ರ ಜೊತೆ ಬದುಕ್ತಾ ಇದ್ದೀನಿ, ಕಷ್ಟ ಸುಖಗಳಲ್ಲಿ ಬದುಕ್ತೀನಿ, ಅವ್ರನ್ನ ತಿದ್ದುತ್ತೀನಿ. ಹೀಗೆ ಒಂದು ಪರಿವರ್ತನೆ ಒಬ್ಬರಿಂದ ಸಿಗುತ್ತೆ ಅಂತಂದರೆ ಬಹುಶಃ ಅದು ಭಗವಂತನ ಕೃಪೆನೇ ಇರಬೇಕು ಅಂತ ಅನಿಸುತ್ತೆ. ಎಲ್ಲೋ ಇದ್ದ ನಮ್ಮಿಬ್ಬರನ್ನ ಜೋಡಿಸೋದು, ಅವರಿಗೆ ನಾನು ಆಧಾರ ಆಗೋದು, ಅಥವಾ ಅವರು ನನ್ನ ಅವರು ನನಗೆ ನಂಬಿಕೆ ಆಗೋದು. ನಾಲ್ಕೈದು ವರ್ಷಗಳ ಕೆಳಗೆ ಹೋಗ್ಬಿಟ್ರು. ಆದರೆ ಇವತ್ತಿಗೂ ನನಗೆ ಅವರು ಸತ್ತಿದ್ದಾರೆ ಅಂತ ನಂಗೆ ಅನಿಸಿಲ್ಲ. ಅವ್ರು ಸಮಾಧಿ ತಗೊಂಡ್ರು, ಸತ್ತಿಲ್ಲ ಅವರು. ಆದರೆ ನನ್ನ ಒಳಗಡೆ ಪ್ರತಿ ಕ್ಷಣ ಪ್ರತಿ ನಿಮಿಷ ಬದುಕಿದ್ದಾರೆ. ನನ್ನ ಕ್ಯಾರೆಕ್ಟರನ್ನು ಮಾಡಿಫೈ ಮಾಡಿದಂತಹ ಗುರುಗಳವರು. ನಿಮ್ಮೆಲ್ಲರಿಗೂ ಇಂಥ ಒಂದು ಸದಾವಕಾಶ ಸಿಗುತ್ತೆ, ಹುಡುಕ್ತಾ ಇರಿ, ಯಾರೋ ಒಬ್ಬರು ಸಿಗ್ತಾರೆ. ಅವರು ನಿಮ್ಮ ಪರಿವರ್ತನೆ ಅವಕಾಶ ಸಿಗುತ್ತೆ, ಅವರು ನಿಮ್ಮ ಪರಿವರ್ತನೆಗೆ ದಾರಿ ಆಗ್ತಾರೆ. ಅದು ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.